ಇವತ್ತಿನ ಸಂಚಿಕೆಯಲ್ಲಿ ಶನಿಯ ಮಹಾದಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಹಾಗೆ ಸಾಡೆ ಸಾತಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜಾತಕದಲ್ಲಿ ಶನಿ ಒಳ್ಳೆ ಸ್ಥಾನದಲ್ಲಿದ್ದಾಗ ನೀವೇನೇ ಮಾಡಿದರೂ ಒಳ್ಳೆ ಫಲಗಳು ದೊರೆಯುತ್ತದೆ. ನಿಮ್ಮ ಜಾತಕದಲ್ಲಿ ಶನಿ ಉತ್ತಮ ಸ್ಥಾನದಲ್ಲಿದ್ದಾಗ ಸಾಡೆ ಸಾತಿಯಾಗಲಿ ಶನಿ ಮಹಾದಶೆಯಾಗಲಿ ಒಳ್ಳೆ ಫಲಗಳನ್ನೇ ನೀಡುತ್ತಾ ಹೋಗುತ್ತದೆ. ಅದೇ ನಿಮ್ಮ ಜಾತಕದಲ್ಲಿ ಶನಿಯ ಸ್ಥಾನ ಚೆನ್ನಾಗಿಲ್ಲ ಅಂದಾಗ ಇಲ್ಲದೇ ಇರುವಂತಹ ಸಮಸ್ಯೆಗಳು ತಲೆ ಎತ್ತುತ್ತದೆ. ಹಣಕಾಸಿನ ವ್ಯವಹಾರಗಳಲ್ಲಿ ಪೆಟ್ಟು ತಿನ್ನುವಂತಹ ಸಾಧ್ಯತೆ ಇರುತ್ತದೆ. ಕೆಲಸ ಮಾಡುವ ಜಾಗದಲ್ಲಿ ಅವಮಾನ ಆಪಾದನೆಗಳು ಉಂಟಾಗುತ್ತದೆ. ತಂದೆ ಮಗನಿಗೂ ಜಗಳವಾಗುವಂತಹ ಸಾಧ್ಯತೆ, ಮನೆಯಲ್ಲಿ ಕಲಹಗಳು, ಹಣಕಾಸಿನ ಸಮಸ್ಯೆಗಳು, ಮದುವೆ ವಿಳಂಬವಾಗುವಂಥದ್ದು, ಸಂತಾನ ವಿಳಂಬವಾಗುವಂಥದ್ದು, ಕಾನೂನಿಗೆ ಸಂಬಂಧಪಡುವಂತಹ ಸಮಸ್ಯೆಗಳು ಉಂಟಾಗುವಂಥದ್ದು ನಡೆಯುತ್ತದೆ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಆ ಕೆಲಸ ವಿಳಂಬವಾಗುತ್ತದೆ, ಕಾರ್ಯಸಿದ್ಧಿ ಆಗುವುದಿಲ್ಲ. ಗಂಡ ಹೆಂಡತಿಯ ಮಧ್ಯೆ ಜಗಳಗಳು ಉಂಟಾಗುವಂತಹ ಸಾಧ್ಯತೆಗಳು ಇರುತ್ತದೆ. ಇನ್ನು ನಿಮ್ಮ ಮೇಲೆ ಕಳ್ಳತನದ ಆಪಾದನೆ ಬರುವಂತಹ ಸಾಧ್ಯತೆ ಇರುತ್ತದೆ. ಇಂತಹ ನೂರಾರು ಸಮಸ್ಯೆಗಳು ನಿಮ್ಮನ್ನು ಕಾಡಲು ಶುರು ಮಾಡುತ್ತದೆ. ಜಾತಕದಲ್ಲಿ ಶನಿ ಚೆನ್ನಾಗಿದ್ದಾಗ ಉತ್ತಮ ಫಲಗಳನ್ನು ಶನಿ ನೀಡ್ತಾ ಹೋಗ್ತಾನೆ. ಶನಿ ಗ್ರಹದಂತೆ ಉತ್ತಮ ಫಲಗಳನ್ನು ನೀಡುವ ಮತ್ತೊಂದು ಗ್ರಹ ಇನ್ನೊಂದಿಲ್ಲ. ಆದರೆ ಶನಿ ಮುನಿದರೆ ನಾಶ ಮಾಡುವಂತಹ ತಾಕತ್ತು ಶನಿ ಗ್ರಹಕ್ಕೆ ಇರುತ್ತದೆ. ಶನಿ ಗ್ರಹವು ಬಹಳ ಉತ್ತಮವಾದ ಒಳ್ಳೆಯ ಗ್ರಹ. ಆದರೆ ನಾವು ಮಾಡಿರುವಂತಹ ಕರ್ಮಗಳ ಮೇಲೆ ಒಳ್ಳೆ ಫಲಗಳು ಮತ್ತು ಕೆಟ್ಟ ಫಲಗಳನ್ನು ಲೆಕ್ಕಾಚಾರ ಮಾಡುವಂತಹ ಏಕೈಕ ಗ್ರಹ ಶನಿ ಗ್ರಹ. ನೀವು ಜೀವನ ಪರ್ಯಂತ ಮಾಡಿರುವಂತಹ ಕೆಟ್ಟ ಕಾರ್ಯಗಳನ್ನು ತೂಕ ಮಾಡಿ ಅದಕ್ಕೆ ತಕ್ಕಂತಹ ಫಲಗಳನ್ನು ನೀಡುವಂತಹ ಶನಿ ಮಹಾದಶೆಯಾಗಿರುತ್ತದೆ. ಇನ್ನು ಶನಿ ಮಹಾದಶೆ ನಡೆಯುವಾಗ ಸುಳ್ಳು ಹೇಳುವುದು, ಮೋಸ ಮಾಡುವುದು, ಕಾನೂನು ವಿರುದ್ಧವಾಗಿ ನಡೆದುಕೊಳ್ಳುವುದು, ನ್ಯಾಯ ನೀತಿ ಇಲ್ಲದೆ ಬದುಕುವುದು ಶನಿಯ ವಕ್ರದೃಷ್ಟಿಗೆ ಕಾರಣವಾಗುತ್ತೀರಾ. ಇನ್ನು ಶನಿ ಮಹಾದಶೆಯಲ್ಲಿ ಪರಿಹಾರಗಳನ್ನು ಯಾವ ರೀತಿ ಮಾಡ್ಕೋಬಹುದು ಅಂತ ನಾನು ತಿಳಿಸ್ಕೊಡ್ತೇನೆ. ಇನ್ನು ಶನಿವಾರ ಶನಿವಾರ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ದಾನ ಕೊಡುತ್ತಾ ಬಂದರೆ ಶನಿಯ ವಕ್ರದೃಷ್ಟಿಯಿಂದ ಪಾರಾಗಬಹುದು. ಶನಿಯ ಮೂಲ ಮಂತ್ರವನ್ನು ದಿನಕ್ಕೆ ಒಮ್ಮೆ ನೂರ ಎಂಟು ಬಾರಿ ಜಪಿಸುತ್ತಾ ಬಂದರೆ ಕಷ್ಟಗಳಿಂದ ಪಾರಾಗಬಹುದು. ಶನಿವಾರದ ದಿನ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಆಂಜನೇಯನ ಮೂಲ ಮಂತ್ರವನ್ನು ಪಠನೆ ಮಾಡುವುದರಿಂದ, ಇನ್ನು ಶನಿ ಮಹಾತ್ಮನ ದೇವಸ್ಥಾನದ ಮುಂಭಾಗದಲ್ಲಿ ಕೂತಿರುವಂತಹ ನಿರ್ಗತಿಕರಿಗೆ ಎಳ್ಳಿನಿಂದ ಮಾಡಿರುವಂತಹ ಸಿಹಿ ತಿಂಡಿಗಳನ್ನು ದಾನ ಕೊಡುತ್ತಾ ಬಂದರೆ ಶನಿಯ ಪ್ರಭಾವದಿಂದ ದೂರಾಗಬಹುದು. ಹಾಗೆ ನಿರ್ಗತಿಕರಿಗೆ ವಸ್ತ್ರದಾನ, ಚಪ್ಪಲಿ ದಾನ ಮಾಡಿದರೂ ನೀವು ಕಷ್ಟಗಳಿಂದ ದೂರಾಗಬಹುದು. ಕೂಲಿ ಕಾರ್ಮಿಕರಿಗೆ ಕಬ್ಬಿಣದ ವಸ್ತುಗಳನ್ನು ದಾನ ಕೊಟ್ಟರೂ ಬಹಳ ಉತ್ತಮ ಫಲಗಳನ್ನು ನೀವು ಪಡೆಯಬಹುದು. ತಾಯಿಯ ಸೇವೆಯನ್ನ ಮಾಡಿದರೆ ಶನಿಗೆ ಪ್ರಿಯರಾಗುತ್ತೀರಾ. ಈ ತರ ಮಾಡುವುದರಿಂದ ಶನಿಯ ಕೃಪೆಗೆ ನೀವು ಪಾತ್ರರಾಗುತ್ತೀರಾ, ಸಕಲ ಕಷ್ಟಗಳಿಂದ ಪಾರಾಗುತ್ತೀರಾ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಜ್ಯೋತಿಷ್ಯದ ಬಗ್ಗೆ ಮಾಹಿತಿಗಳನ್ನು ನೀಡುತ್ತೇನೆ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಹೆಚ್ಚಿನ ಸ್ಫೂರ್ತಿ ಸಿಗುತ್ತದೆ. ಧನ್ಯವಾದ.